Hi friends, welcome to Flavour by Sheeba channel. ಇವತ್ತೇನೆಂದರೆ ಕಡಿಮೆ ಸಮಯದಲ್ಲಿ ದಿಢೀರಂತ ಒಂದು ಬ್ರೇಕ್ಫಾಸ್ಟ್ ಮಾಡೋಣ, ಬಹಳ ರುಚಿಯಾಗಿರುತ್ತೆ. ಅದೇನು ಅಂದರೆ ಶಾವಿಗೆದು ಉಪ್ಪಿಟ್ಟು. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ. ನೋಡಿ, ರೆಡಿ ಇರುವಂಥ ಶಾವಿಗೆ ಉಪ್ಮಾ ಇದು. ನಮಗೆ ಏನು ಬೇಕು ಅದನ್ನು ಫಸ್ಟು ರೆಡಿ ಮಾಡ್ಕೊಂಬಿಡೋಣ, ಆಗ ನಮ್ಗೆ ಪ್ರಿಪೇರ್ ಮಾಡಲಿಕ್ಕೆ ಭಾಳ ಈಸಿ ಆಗುತ್ತೆ. ನೋಡಿ, ಒಂದು ಬೌಲಲ್ಲಿ ಸ್ವಲ್ಪ ಕ್ಯಾಬೇಜ್ ತೊಗೊಂಡಿದ್ದೀನಿ, ಎಲೆಕೋಸು, ಸ್ವಲ್ಪ ಬೀನ್ಸು, ಆಮೇಲೆ ಒಂದು ಸ್ವಲ್ಪ ಕ್ಯಾರೆಟು, ಅದಾದಮೇಲೆ ಒಂದು ಎರಡು ಆನಿಯನ್, ಈರುಳ್ಳಿ ಎರಡು, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕೈದನ್ನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಟೊಮೆಟೊ, ಸಣ್ಣದಾಗಿ ಹೆಚ್ಚಿಟ್ಟಂಥ ಟೊಮೆಟೊ. ಈಗೇನು ಬೇಕು ಅಂದರೆ ನಾನು ಅನಿಲ್ದು ಶಾವಿಗೆನ ತೊಗೊಂಡಿದ್ದೀನಿ, ರೈಸ್ದು ಶಾವಿಗೆ ಅದು ಅನಿಲ್. ಇದನ್ನು ನೋಡಿ, ಇಷ್ಟೊಂದು ಒಂದು ಪ್ಲೇಟ್ಲಿ ಇಷ್ಟು ತೊಗೊಂಡಿದ್ದೀನಿ. ತುಂಬ ಆಗುತ್ತೆ ಅಂತ ನಾವು ವೆಜಿಟೇಬಲ್ಸೆಲ್ಲ ಆಗೋದಕ್ಕೆ ಹಾಕೋದಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ, ಮತ್ತು ಕ್ವಾಂಟಿಟಿನೂ ಜಾಸ್ತಿ ಅನಿಸುತ್ತೆ. ಇದನ್ನು ಕುದಿಯೋ ನೀರಿಗೆ, ಚೆನ್ನಾಗಿ ಕುದೀತಾ ಇರೋ ನೀರಿಗೆ ಈ ಶಾವಿಗೆಗೆ ಒಂದು ಸ್ಪೂನು, ನೀರಿಗೆ ಒಂದು ಸ್ಪೂನು ಉಪ್ಪಾಕಿ, ಮತ್ತು ಒಂದು ಎರಡು ಮೂರು ಡ್ರಾಪ್ ಎಣ್ಣೆ ಹಾಕಿ, ಯಾಕಂದರೆ ಅಂಟ್ಕೊಳ್ಳಲ್ಲ ಅದು. ಅದಕ್ಕೆ ಆಮೇಲೆ ಚೆನ್ನಾಗಿ ಕುದೀತಾ ಇರೋ ನೀರಿಗೆ ಈ ಶಾವಿಗೆನ ಹಾಕಬೇಕು. ಅದು ಒಂದು ಕುದಿ ಬರಲಿ ಅಷ್ಟೇ, ಮುಚ್ಚೋದೇನು ಬೇಡ, ಓಪನ್ ಆಗೇ ಇರಲಿ. ಒಂದು ಕುದಿ ಬರೋಕೆ ನಮಗೊಂಚೂರು ಪ್ರೆಸ್ ಮಾಡೋ ನೋಡೋ ಗೊತ್ತಾಗುತ್ತೆ ಬೆಂದಿದೆ ಅಂದ್ಬಿಟ್ಟು ಅಂತ. ನೋಡಿ, ಈಗ ಬೆಂದಿದ್ದದು. ಆಮೇಲೆ ಅದನ್ನು ತೂತು ಪಾತ್ರೆಗೆ ಹಾಕ್ಬಿಡ್ಬೇಕು, ಆ ನೀರೆಲ್ಲ ಹೊಟ್ಟೋಗ್ಬಿಡ್ಬೇಕು. ಅದಾದ ತಕ್ಷಣ ತಣ್ಣೀರು ಹಾಕಿ ಅದ್ರ ಮೇಲೆ, ಆಗ ಇನ್ನೂ ಉದ್ರುದ್ರಾಗಿರುತ್ತೆ. ಈಗ ಒಂದು ಬಾಣಲಿ ತಗೊಳ್ಳೋಣ. ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕಿ ಆಯಿಲ್ ಹಾಕ್ಕೊಳ್ಳೋದು. ಅದು ಬಿಸಿ ಆದಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿಬೇಕು, ಆಯಿತಾ? ಸಾಸಿವೆ ಸಿಡಿಯೋ ಟೈಮಲ್ಲಿ ಅದಕ್ಕೆ ಅದ್ರ ಜೊತೆಗೆ ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಡಿ. ಅದೊಂದು ಚೂರು ಕಲರ್ ಬರಲಿ. ಕಲರ್ ಬರೋಂಗೆ ಆಗುವಾಗ ನಾವು ಹೆಚ್ಚು ಗೋಡಂಬಿನ ಹಾಕ್ಕೊಳ್ಬೇಕು, ಟೇಸ್ಟಿಗೆ ಅಷ್ಟೇ. ಗೋಡಂಬಿ ಆಪ್ಷನು ಬೇಕಾದರೆ ಹಾಕ್ಕೊಳ್ಬೋದು. ಆಮೇಲೆ ಹೆಚ್ಚಿಟ್ಟಂಥ ಹಸಿಮೆಣ್ಸಿನ್ಕಾಯಿನ ಹಾಕಬೇಕು. ನಾನು ಯಾವಾಗಲೂ ಅಷ್ಟೇ ಆಯಿಲ್ಗೆ ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಒಂಚೂರು ಖಾರ ಹಿಡಿಯುತ್ತೆ ಆಯಿಲ್ಗೆಲ್ಲ, ಅದಕ್ಕೆ. ಅದಾದಮೇಲೆ ಈರುಳ್ಳಿ ಹಾಕಿ, ಆನಿಯನ್ ಹಾಕಿ, ಅದು ಕೂಡ ಒಂಚೂರು ಬಾಡಿ ಬರಲಿ, ಲೈಟಾಗಿ ಒಂದು ಕಲರ್ ಬರುತ್ತೆ. ಆ ಟೈಮಲ್ಲಿ ಬೀನ್ಸ್, ಕ್ಯಾರೆಟ್ ಮತ್ತು ನಾವು ಇದೆರಡನ್ನೂ ಹಾಕ್ಕೊಳ್ಬೇಕು. ಅದ್ರ ಜೊತೆಗೆ ನಾವು ಹೆಚ್ಚಿಟ್ಟಂಥ ಕ್ಯಾಬೇಜ್ ಹಾಕ್ಕೊಳ್ಳಿ, ಎಲೆಕೋಸಿದು. ಎಲೆಕೋಸು ಸ್ವಲ್ಪ ಸಾಕು. ವೆಜಿಟೇಬಲ್ಸ್ ಎಲ್ಲ ನಿಮ್ಮ ಖುಷಿ, ನಿಮ್ಗೆ ಏನಿಷ್ಟ ಅದನ್ನು ಹಾಕ್ಕೊಳ್ಬೋದು, ಆಯಿತಾ? ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡಿ. ಇದು ಬೇಯಿಸಿಟ್ಟಂಥ ಬಟಾಣಿ, ಇದು ಹಸಿ ಬಟಾಣಿ ಅಲ್ಲ, ಬೆಂದಂಥ ಬಟಾಣಿ ಹಾಕಿರೋದು. ನಾನು ಸ್ವಲ್ಪ ಇತ್ತು ಅಂತ ಹಾಕಿದೆ ಅಷ್ಟೇ. ಟೇಸ್ಟ್, ಅದು ಕೂಡ ಟೇಸ್ಟಿಗೆ ಟೊಮೆಟೊ ಹಾಕ್ಕೊಳ್ಳಿ.
ಬಟಾಣಿ ಹಾಕೋದಾದರೆ ಬೇಯಿಸ್ಬಿಟ್ಟು ಹಾಕಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸಿ. ಅದು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡುವಾಗ ಅದಕ್ಕೆ ಉಪ್ಪು ಖಾರ ಎಲ್ಲವೂ ಹಿಡಿಯುತ್ತೆ. ಆಮೇಲೆ ಮಸಾಲೆಗೂ ಎಲ್ಲ ಹಿಡಿಯುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಳೋದು. ಚೆನ್ನಾಗಿ ಬಾಡಿ ಬರಲಿ. ಒಂದು ಅರ್ಧ ಮಿಕ್ಸ್ ಆದಮೇಲೆ ಅದನ್ನೊಂದು ಫೈವ್ ಮಿನಿಟ್ಸು ಮುಚ್ಚಿಡಿ. ನೋಡಿ, ಬೆಂದೇ ಬಿಡುತ್ತೆ, ಒಂದೇ ಒಂದು ಆವಿಗೆ ಬೆಂದು ಬಿಡುತ್ತೆ. ಯಾಕಂದರೆ ಎಲ್ಲವೂ ಭಾಳ ತೆಳುವಾಗಿ ಕಟ್ ಮಾಡಿರ್ತೀವಿ ವೆಜಿಟೇಬಲ್ಸ್ ಎಲ್ಲ, ಮತ್ತು ಬಟಾಣಿ ಬೆಂದಿರೋ ಬಟಾಣಿ ಆಗಿದೆ. ಹಾಗಾಗಿ ಇದೆಲ್ಲ ನೋಡಿ ಆಯಿಲ್ ಒಂಚೂರು ಮೇಲೆ ಬಂದಂಗೆ ಆಗುತ್ತೆ. ಈ ಟೈಮಲ್ಲಿ ಶಾವಿಗೆನ ಹಾಕ್ಕೊಡಿ, ಉದ್ರುದ್ರಾಗಿ ಬರುತ್ತೆ ಶಾವಿಗೆ. ಅದನ್ನು ಹಾಕಿ ಹಾಕ್ಬಿಟ್ಟು ನೋಡಿ ಶಾವಿಗೆ ಎಷ್ಟು ಉದ್ರುದ್ರಾಗಿದೆ ನೋಡಿ, ಒಂದಕ್ಕೊಂದಕ್ಕೆ ಟಚ್ ಆಗಲ್ಲ. ಬೆಂದ ಅದು ತೂತು ಪಾತ್ರೆಗೆ ಹಾಕಿದ್ಮೇಲೆ ತಣ್ಣೀರು ಹಾಕ್ಬಿಡಬೇಕು, ಆಗ ಅದು ಬೇಗ ಇದಾಗಲ್ಲ, ಸ್ಟಿಕ್ಕಿ ಆಗಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರುತ್ತೆ. ಅವಶ್ಯಕತೆ ಇದ್ದರೆ ಉಪ್ಪು ನೋಡಿ ಹಾಕ್ಕೊಳ್ಳಿ. ಇದಾದಮೇಲೆ ಒಂದು ಲೆಮನ್ ಜ್ಯೂಸನ್ನ ಹಾಕಬೇಕು. ಲೆಮನ್ ಜ್ಯೂಸ್ ಹಾಕಿ ಏನಾದರೂ ಏನು ಮಾಡಿದರೂ ಅದಕ್ಕೆ ಉಪ್ಪು ಖಾರ ಹುಳಿ ತೆಂಗಿನಕಾಯಿ ಅದೆಲ್ಲ ಚೆನ್ನಾಗಿರಬೇಕು. ಆವಾಗಲೇ ಅದು ಟೇಸ್ಟ್ ಆ ಫುಡ್ಡಿಗೆ ಟೇಸ್ಟ್ ಸಿಗೋದು. ಸುಮ್ಮನೆ ಬೇಯಿಸಿ ಮಾಡ್ಕೊಂಡು ತಿನ್ನೋದಲ್ಲ. ನೋಡಿ, ಹಿಂಗೆ ತೆಂಗಿನಕಾಯಿ ಜೊತೆಗೆ ಹಾಕಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದೊಂದು ಸ್ಪೂನು ನಾವು ತಿನ್ನುವಾಗ ನಮಗೆ ಆ ಗೋಡಂಬಿ, ಬಟಾಣಿ, ಬೀನ್ಸ್, ಕ್ಯಾರೆಟ್ ಮತ್ತು ಆ ಲೆಮನ್ದು ಒಂದು ಸ್ಮೆಲ್ ಅದೆಲ್ಲ ಬರಬೇಕು. ಆವಾಗಲೇ ಫುಡ್ಡು ಟೇಸ್ಟಿಯಾಗಿರುತ್ತೆ. ಆ ಫುಡ್ಡನ್ನು ಯಾವಾಗಲೂ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ನಬೇಕು. ನಾನು ಒಂಚೂರು ಸ್ವೀಟ್ ಶಾವಿಗೆ ಕೂಡ ಮಾಡ್ಕೊಂಡಿದ್ದೀನಿ. ಅದೇ ಶಾವಿಗೆಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕಿದೆ, ಸಕ್ಕರೆ ಹಾಕಿದೆ, ಒಂಚೂರು ಏಲಕ್ಕಿ ಪುಡಿ ಹಾಕಿದೆ. ನನಗೆ ಸ್ವೀಟ್ ಜೊತೆಗೆ ತಿನ್ನೋದು ಭಾಳ ಇಷ್ಟ. ನೀವು ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care, bye bye.